ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ಇವತ್ತೊಂದು ದಿವಸ ಒಂದು ನಿಮಗೆ ಔಷಧಿ ಹೇಳ್ಕೊಡ್ತೀನಿ, ಮುಖ್ಯವಾದಂಥ ಔಷಧಿ. ಪ್ರತಿಯೊಬ್ಬರು ತಿಳ್ಕೊಳ್ಳಿ. ಯಾರು ಚಾನಲ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿಲ್ಲ ಅವರೆಲ್ಲ ಚಾನಲ್ ಸಬ್ಸ್ಕ್ರೈಬರ್ ಮಾಡಿ ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಸ್ನೇಹಿತರೆ, ಏನಂದರೆ ಈ ಭೂಮಿ ಮೇಲೆ ನಮಗೆ ಪ್ರಕೃತಿ ಅನೇಕ ವಿಧವಾದ ರೀತಿಯ ನಮಗೆ ಫಲಗಳನ್ನ ಕೊಟ್ಟಿದೆ ಮತ್ತು ಹೇಳ್ಕೊಳ್ಳೋ ಅಂತ ಅಸಾಧ್ಯ ಆಗಲ್ಲ. ಆ ಥರದೊಂದು ನಮಗೆ ಪ್ರಕೃತಿ ನಮಗೆ ಉಡುಗೊರೆನೇ ಕೊಟ್ಟಿದೆ. ಆ ಉಡುಗೊರೆಗಳು ಏನೇನಂತ ನಾವು ಸತ್ತೋದ್ರೊಳಗಾಗಲ್ಲ, ಎಷ್ಟು ಜನ ಬಂದ್ರೂ ಅದನ್ನ ತಿಳ್ಕೊಳ್ಳೋಕ್ಕಾಗಲ್ಲ. ಕೆತ್ತಾ ಇದ್ರೆ ಕೆತ್ತನೇ ಇರಬೇಕು. ಪ್ರಕೃತಿ ಕೊಟ್ಟಿರೋದು ಅಷ್ಟೊಂದು ನಮಗೆ ಅನುಭವ ಕೊಟ್ಟಿದೆ. ಅದನ್ನ ಏ ಪಡ್ಕೋಬೇಕಷ್ಟೇ ನಾವು. ಏನಪ್ಪ ವಿಷಯ ಅಂದರೆ ಸ್ನೇಹಿತರೆ, ಯಾರೇ ಆಗಲಿ ಕೈ ಕುಯ್ಕೊಂಡ್ರೆ ಅಥವಾ ಕಾಲು ತರ್ಚ್ಕೊಂಡ್ರೆ, ಬಿದ್ದರೆ, ಗಾಯ ಆದರೆ, ಲೈಟಾಗಿ ರಕ್ತ ಬಂದರೆ ಅವ್ರಿಗೆ ಒಳ್ಳೆ ಒಂದು ಔಷಧಿ ಹೇಳ್ತೀನಿ. ಒಂದು ತೆಂಗಿನ ಮರದಲ್ಲಿ ಒಂದು ಔಷಧಿ ಅದು ನೋಡಿ, ಈ ಥರ ಇಷ್ಟುದ್ದ ಇರೋ ತೆಂಗಿನ ಮರದಲ್ಲಿ ನಿಮಗೆ ನೋಡಿ ಇಲ್ಲಿ ಈ ಥರ ತೆಗೆದ್ಬಿಟ್ಟು ಈ ಥರ ನಿಮ್ಗೆ ಹಾಕೊಂಡಿದ್ದು ಆದರೆ ಇದು ಪೂರ್ತಿ ನೋಡಿದ್ದು ಹಚ್ಕೊಂಡ್ರೆ ನಿಮ್ಮ ಗಾಯಗಳು ವಾಸಿ ಆಯ್ತವೆ, ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗಲ್ಲ. ನಿಮ್ಗೆ ಈ ಥರ ತೆಂಗು ಸೊಸೆಲಿ ಸಿಗ್ತವೆ, ತಗೊಂಡೋಗಿ ನೀವು ಒಂದು ಡಬ್ಬಿಗೆ ಹಾಕಿ ಮಡಿಕೋಬೋದು. ಮನೆಗಳಲ್ಲೇ ಆಗಲಿ, ತೋಟದಲ್ಲೇ ಆಗಲಿ, ಎಲ್ಲೇ ಆಗಲಿ ಇಮಿಡಿಯೇಟ್ಲಿ ಕೈ ಕುಯ್ಕೊಂಡಾಗ, ಕಾಲು ತರ್ಚ್ಕೊಂಡಾಗ, ಕಡ್ಡಿಗಳು ಹೊಡೆದಾಗ, ರಕ್ತ ಬಂದಾಗ ತಗೊಂಡೋಗಿ ನಿಮ್ಗೆ ಏನಾರು ಹಾಕುದ್ದಿ ಆದರೆ ನೋಡಿ, ಈ ಥರ ಸೊಸಿ ಗಿಡದಲ್ಲಿ ನೋಡಿ ಈ ಥರ ಎಬ್ದಾಗ ಉಗುರಲ್ಲಿ ಹಾಕ್ಕೊಂಡು ಇಮಿಡಿಯೇಟಾಗಿ ಬರ್ತದೆ ನೋಡಿ, ಈ ಥರ ಬರ್ತದೆ ನೋಡಿ. ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮ್ಗೆ ನೋಡಿ, ಈ ಥರ ಬರ್ತದೆ. ಬಂದದ್ದು ನಾನು ನಿಮ್ಮ ಹಾಕೋದು ಜಾಗದಲ್ಲಿ, ರಕ್ತ ಬಂದ ಜಾಗದಲ್ಲಿ ನೀವು ಹಾಕುದ್ದಿ ಆದರೆ ಕೇವಲ ಎರಡು ಮೂರು ದಿವಸದಲ್ಲಿ ಗಾಯ ವಾಸಿ ಆಯ್ತದೆ. ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗಲ್ಲ ನಿಮಗೆ, ಆ ಥರ ಇದು ಇದಾಗಲ್ಲ, ಏನಪ್ಪ ಸೆಪ್ಟಿಕ್ ಆಗಲ್ಲ. ಇಮಿಡಿಯೇಟ್ಲಿ ಎರಡು ಮೂರು ದಿವಸದಲ್ಲಿ ವಾಸಿ ಆಗೋಯ್ತದೆ. ಆದ್ದರಿಂದ ನನ್ನ ಸ್ನೇಹಿತರುಗಳು ತಿಳ್ಕೊಳ್ಳಿ ಅಂದ್ಬಿಟ್ಟು ಇದೊಂದು ಅಮೂಲ್ಯವಾದ ಒಂದು ಔಷಧಿ ಇದು. ಗೊತ್ತಿಲ್ಲದರೆ ಬೇಕಾದ್ರೆ ತಿಳ್ಕೊಳ್ಳಿ, ಕೇಳಿ, ಬೇಕಾದ್ರೆ ನೀವು ಅನುಭವ ಪಡ್ಕೊಳ್ಳಿ, ಗೊತ್ತಾಯ್ತದೆ. ನನ್ನ ಸ್ನೇಹಿತರಿಗೆ ತಿಳಿಸ್ತಾ ಇದ್ದೀನಿ ನನ್ನ ಸ್ನೇಹಿತರೆ.